ನಾಗರಾಜಣ್ಣ.
ರೈಟ್. ಉದ್ಘಾಟನೆ ಮಾಡೋದಕ್ಕೆ ನನಗೆ ಮೊದಲೇ ಬೋರ್ಡ್ ಮೀಟಿಂಗ್ ಫಿಕ್ಸ್ ಆಗಿಬಿಟ್ಟಿತ್ತು. ನನಗೆ ಏನೋ ಬೋರ್ಡ್ ಅಂತ ನಮ್ಮ ಡೈರಿಲೇ ಮೀಟಿಂಗ್ ಫಿಕ್ಸ್ ಆಗಿತ್ತು. ನನ್ನ ಕರೆದಿದ್ರು, ನಾನು ಅಲ್ಲಿ ಭಾಗವಹಿಸೋಕ್ಕಾಗಲಿಲ್ಲ ಅಷ್ಟೇ. ಇನ್ನು ಅದು ಉದ್ದೇಶ ಬೇರೆ ಏನೂ ಇಲ್ಲ.
ಹೌದು ಸರ್, ನಿನ್ನೆ ರಾಮಲಿಂಗಾರೆಡ್ಡಿ ಅವರು ಉಸ್ತುವಾರಿ ಮಂತ್ರಿ ಆಗ್ಬೇಕು ಕೋಲಾರ ಜಿಲ್ಲೆಗೆ ಅಂತ ಹೇಳಿದ್ದಾರೆ.
ನಿನ್ನೆ ಶಾಸಕರು ಹೇಳಿದ್ದಾರೆ ಸರ್.
ಪರೋಕ್ಷವಾಗಿ ಎಲ್ಲೋ ಒಂದು ಕಡೆ ಬೈರತಿ ಸುರೇಶ್ ಅವ್ರನ್ನ ಬದಲಾವಣೆ ಮಾಡಬೇಕು ಅಂತ ಒಂದು ಚರ್ಚೆ.
ನೋಡಿಯಪ್ಪ, ನಾನು ಅವರು ಯಾಕೆ ಮಾತಾಡೋದು ನನಗೆ ಗೊತ್ತಿಲ್ಲ. ನಮಗೆ ಜಿಲ್ಲಾ ಮಂತ್ರಿಗಳು ಒಳ್ಳೆ ಜಿಲ್ಲಾ ಮಂತ್ರಿಗಳಿದ್ದಾರೆ. ಇವತ್ತು ಆ ಜಿಲ್ಲಾ ಮಂತ್ರಿಗಳು ಇರೋದ್ರಿಂದನೇ ನಾವು ನೆಮ್ಮದಿಯಾಗಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ಏನೇನು ಅನುದಾನಗಳು ಬೇಕೋ ಮುಖ್ಯಮಂತ್ರಿಗಳ ಮುಖಾಂತರ, ನಮ್ಮ ಜಿಲ್ಲಾ ಮಂತ್ರಿಗಳು ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಮುಖಾಂತರ ನಾವು ತಗೊಂತಾ ಇದ್ದೀವಿ. ನಮ್ಮ ಜಿಲ್ಲಾ ಮಂತ್ರಿಗಳದ್ದು ಬದಲಾವಣೆ ಆಗಬೇಕು ಅನ್ನೋ ಒಂದಿದು ನಮಗಿಲ್ಲ. ಅವ್ರು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಅಂತ ಬೇಕು ಅಂತ ಕೇಳಿದ್ರೆ ನಮ್ಮ ಎಮ್ ಎಲ್ ಸಿ ಅವರು ಅನಿಲ್ ಕುಮಾರ್ ಅವರು ಇವತ್ತೇ ತಕ್ಷಣ ನಾನು ಲೆಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ವೆಹಿಕಲ್ಸು ಮತ್ತು ಬೈಕ್ಗಳು ಕೂಡ ಬೇಕಾಗ್ತದೆ. ನಾನು ನೋಡಿದ್ದೀನಿ, ಬೈಕ್ಗಳು ಕೂಡ ಬೇಕಾಗ್ತದೆ ಅಂತ ಕೇಳಿದ್ದಾರೆ.
ಶಾಸಕರು ಕೊಟ್ಟವ್ರು ಆಲ್ರೆಡಿ.
ಆ ಬೈಕ್ಗಳು ಕೊಡೋಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಕಾರ್ಗಳು ಸಾಕು, ಬೊಲೆರೋ ಗಾಡೀಸು ನನ್ನ ಪ್ರಕಾರ ಸಾಕಾಗಿದೆ. ಇನ್ನು ಬೈಕ್ಗಳು ಸರ್ಕಾರದಿಂದ ಕೊಡದೇ ಇದ್ದರೆ, ಬೇಕಿದ್ದರೆ ಎಸ್ ಪಿ ಸಾಹೇಬ್ರು ಕೇಳಿದರೆ ಅದಕ್ಕೂ ಕೂಡ ಸಹಕಾರ ಕೊಡೋಂಥದ್ದು ನಾವು ಮಾಡ್ತೀವಿ. ನಾವು
ಇವತ್ತು ಮಧ್ಯಾಹ್ನ ಸಭೆ ಹಮ್ಮಿಕೊಂಡಿದ್ದೀರಾ ಸರ್ ಮಾಲೂರಲ್ಲಿ?
ಸಿ ಎಂ ಯಾವಾಗ ಬರ್ತಾರೆ ಸಿ ಎಂ ಬರ್ತಾರಂತೆ
ಸಿ ಎಂ ಬರೋ ಕಾರ್ಯಕ್ರಮಕ್ಕೆ ಪೂರ್ವ ಸಭೆನಾ ಸರ್?
ಎಲ್ಲಿ?
ಮಧ್ಯಾಹ್ನ ಇವತ್ತು ಮಾಲೂರಲ್ಲಿ ಸಭೆ ಹಮ್ಮಿಕೊಂಡಿದ್ದೀರಾ?
ಕೋಲಾರಕ್ಕೆ ಸಿ ಎಂ ಬರ್ತಾರಂತಲ್ಲ ಇವತ್ತು.
ಹಾಂ, ಅದೇ.
ಹಾಂ, ಇದು ಮಾಲೂರಲ್ಲಿ ಇವತ್ತು ಸಭೆ ಇದೆ ನಂದು ಮೂರುವರೆಗೆ. ಉದ್ದೇಶ ಏನಂತಂದರೆ, ನಮ್ಮ ಮಾಲೂರಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿಗಿಂತ ಹೆಚ್ಚಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಫ್ಲೇವರ್ ಆಗಿರ್ಬೋದು, ಫೋರ್ ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಮಾಲೂರು ಕೆರೆ ಆಗಿರ್ಬೋದು, ಮಾಲೂರು ಹಾಸ್ಪಿಟಲ್ ಆಗಿರ್ಬೋದು, ಮತ್ತು ಮಾಸ್ತಿ ವೆಂಕಟೇಶ್ ವೆಂಕಟೇಶ್ ವಸತಿ ಶಾಲೆ ಆಗಿರ್ಬೋದು, ಮತ್ತು ಹೈಟೆಕ್ ಕಾಲೇಜ್ ಆಗಿರ್ಬೋದು, ಸುಮಾರು ಗುದ್ದಲಿ ಪೂಜೆ ಮತ್ತು ಉದ್ಘಾಟನೆಗಳು. ಅದ್ರ ಜೊತೆಗೆ ಸುಮಾರು ಹದಿನೈದು ಸಾವಿರ ಜನಕ್ಕೆ ಹಕ್ಕುಪತ್ರ ಕೊಡೋಂಥದ್ದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಈಗಾಗಲೇ ಮಾಲೂರು ಟೌನಲ್ಲಿ ಒಂದು ಸಾವಿರ ಜನಕ್ಕೆ ನಿವೇಶನ ರಹಿತ ಫಲಾನುಭವಿಗಳು ಆಯ್ಕೆ ಮಾಡಿದ್ವಿ. ಅವರಿಗೆ ಹಕ್ಕುಪತ್ರ ಕೊಡೋಂಥದ್ದು ಫೈನಲ್ ಆಗಿದೆ. ಸುಮಾರು ಮೂವತ್ತೆಂಟು ಎಕರೆ ಮಂಜೂರು ಮಾಡಿಕೊಂಡು ಈಗಾಗಲೇ ಅದು ಕೂಡ ರೆಡಿ ಆಗಿದೆ. ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿಂದ ನಾವು ನಿವೇಶನ ರಹಿತ ಪಟ್ಟಿಯನ್ನು ಕಾಲ್ ಮಾಡಿದ್ವಿ. ಅದಕ್ಕೆ ಹದಿನಾಲ್ಕೂವರೆ ಸಾವಿರ ಅಪ್ಲಿಕೇಶನ್ಸ್ ಬಂದಿದೆ. ಅದು ಸ್ಕ್ರೂಟ್ನಿ ಆಗ್ತಾ ಇದೆ. ಇವತ್ತು ಫೈನಲ್ ಒಂದು ಮೀಟಿಂಗ್ ಇದೆ.
G S T ಕೊಡು ಸಾಕು.
ಎಷ್ಟು ಆ ಸ್ಕ್ರೂಟ್ನಿನಲ್ಲಿ ಅಪ್ಲಿಕೇಶನ್ಸು ಎಲಿಜಿಬಲ್ ಇದೆ ನೋಡಿಕೊಂಡು ಮುಖ್ಯಮಂತ್ರಿ ನನ್ನ ಪ್ರಕಾರ ಇನ್ನು ಒಂದೂವರೆಯಿಂದ ಎರಡು ತಿಂಗಳು ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಹಕ್ಕುಪತ್ರ ಕೊಡಬೇಕು. ಮತ್ತು ಉದ್ಘಾಟನೆ ಮತ್ತು ಗುದ್ದಲಿ ಪೂಜೆ ಎರಡೂ ಕೂಡ ಮಾಡೋಂಥದ್ದು. ಇವತ್ತು ಮೂರುವರೆಗೆ ಮೀಟಿಂಗ್ ಕರೆದಿದ್ದೆ ಮಾಲೂರಲ್ಲಿ.
ಸರ್, ನಿನ್ನೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಾರೆ.
ಇಲ್ಲ ಇಲ್ಲ, ಅದೆಲ್ಲ ಏನು ಏನು ಇವತ್ತು
ಮೇಲೆ ಎತ್ತೋದು.
ನಮ್ಮ ಪೊಲೀಸ್ ಇಲಾಖೆಗೆ ಬೊಲೆರೋ ಗಾಡಿಯನ್ನು ಮಾಸ್ತಿಗೆ ನಾನೊಂದು ಮತ್ತು ಕೋಲಾರಿಗೆ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣವರು ಕೊಟ್ಟಿದ್ದಾರೆ.
ಆಯ್ತು, ಹಂಗೆ.
ಅದೇ ರೀತಿ ಮೊದಲು ಕೂಡ ನಾನು ಎರಡು ಗಾಡಿ ಕೊಟ್ಟಿದ್ದೆ, ಮಂಜಣ್ಣ ಕೂಡ ಕೊಟ್ಟಿದ್ದರು. ಇವತ್ತು ಪೊಲೀಸ್ ಇಲಾಖೆ ನನ್ನ ಪ್ರಕಾರ ಯಾವ ಇಲಾಖೆಯಲ್ಲೂ ಕೂಡ ಒತ್ತಡ ಕೆಲಸ ಮಾಡೋದು ಒತ್ತಡದಲ್ಲಿ ಯಾವ ಇಲಾಖೆ ಅಂದ್ರೆ ಅದು ಪೊಲೀಸ್ ಇಲಾಖೆ. ಅದ್ರ ಟೈಮಿಂಗ್ ಇಲ್ಲ ಅವರಿಗೆ, ರಾತ್ರಿನೋ ಹಗಲೋ ಯಾವುದೇ ಸಂದರ್ಭದಲ್ಲಿ
ಲೋಗೋ ಈ ಕಡೆನೇ ಕೊಡೋಣ ಅರುಣ, ಲೋಗೋ ಈ ಕಡೆನೇ ಕೊಡ್ರಿ.
ನಾವು ಅವರನ್ನು ಬಳಸ್ಕೊತೇವೆ. ಅವರೇ ನಮಗೆ ತಕ್ಷಣಕ್ಕೆ ಸೇಫ್ ರಕ್ಷಣೆ ಕೊಡುವಂಥವ್ರು. ಅದಕ್ಕೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕಾಗ್ತದೆ, ಅದು ವೆಹಿಕಲ್ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಏನೇನು ಬೇಕಾಗ್ತವೋ ಅವೆಲ್ಲ ಕೂಡ ಕೊಟ್ಟಾಗ ಅವ್ರು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ನಮ್ಮ ಶಾಸಕರ ಅನುದಾನದಲ್ಲಿ ಪೊಲೀಸ್ ಇಲಾಖೆಗೆ ಏನೇನು ಕೊಡ್ಬೋದು ಅನ್ನೋದ್ರಲ್ಲಿ ವೆಹಿಕಲ್ಸ್ ಬೇಕಾಗ್ತದೆ ಅಂತೇಳಿ ಎಸ್ ಪಿ ಸಾಹೇಬರು ಕೇಳಿದ್ರು. ಅದರ ಪ್ರಕಾರ ಕೊಟ್ಟಿದ್ದೀವಿ. ಆ ಇಲಾಖೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಕಾರ ಕೂಡ ಆಗ್ತದೆ. ನಮಸ್ಕಾರ.
ಇನ್ನು ಎಷ್ಟು ವೆಹಿಕಲ್ ಬೇಕು?
ಲೇಔಟ್ಗಳು ಮಾಡೋರು ಅಪ್ಲಿಕೇಶನ್ಸ್ ಹಾಕ್ಕೊಳ್ತಾ ಇರ್ತಾರಲ್ಲ, ಅವ್ರಿಗೆಲ್ಲ ನಾವು ಎವ್ರಿ ಮಂತ್ ಮೀಟಿಂಗ್ ಮಾಡಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗಿದೆ, ಅದನ್ನು ಲೇಟಾಗಿ ಮೀಟ್ವಿ. ಇವತ್ತು ಸಬ್ಜೆಕ್ಟ್ಸು ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಬ್ಜೆಕ್ಟು, ಇತರೆ ಸಬ್ಜೆಕ್ಟ್ಗಳು ಒಂದು ಹತ್ತಿತ್ತು. ಇಪ್ಪತ್ತೆಂಟು ಪ್ಲಸ್ ಒಂದು ಹತ್ತು, ಮೂವತ್ತೆಂಟು ಸಬ್ಜೆಕ್ಟ್ಗಳಿತ್ತು. ಮೂವತ್ತೆಂಟು ಸಬ್ಜೆಕ್ಟ್ಗಳಲ್ಲಿ ಒಂದು ನಾಲ್ಕು ಐದನ್ನು ಪೆಂಡಿಂಗ್ ಮಾಡಿದ್ದೀವಿ. ಅದೇನು ಕೆಲವು ಡಾಕ್ಯುಮೆಂಟ್ಸು ರೋಡ್ ಇನ್ಸ್ಪೆಕ್ಷನ್ಸ್ ಮಾಡಿಲ್ಲ ಅಂತ ಪೆಂಡಿಂಗ್ ಇಟ್ಟು ಮಿಕ್ಕಿದ್ದೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ ಅಷ್ಟೇ.
ಅಭಿವೃದ್ಧಿ ಚುರುಕಾಗುತ್ತೆ ಸರ್ ಈ ಸಲ.
ಹಂಡ್ರೆಡ್ ಪರ್ಸೆಂಟ್ ಅಭಿವೃದ್ಧಿ ನೋಡಿ ಸರ್, ನೀವು ಎಲ್ಲರೂ ಅನ್ಕೊಳ್ತಾ ಇರೋದೇನು ಅಂದರೆ ಅಭಿವೃದ್ಧಿ ಚುರುಕಾಗುತ್ತಲ್ಲ, ಚುರುಕಾಗಿ ನಡೀತಾ ಇರೋದು ಅಭಿವೃದ್ಧಿ ನಮ್ಮದೇ ಸರ್.
ಕುರುಕ್ಷೇತ್ರದಲ್ಲಿ ಮಾತಾಡಿ.
ಬನ್ನಿ ಸರ್, ನಮ್ಮ ಜೊತೆ ತೋರಿಸ್ತೀವಿ. ನಿಮ್ಮ ಹತ್ರ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಇಲ್ಲಿ ನೀವು ಪತ್ರಕರ್ತರು ಮೀಡಿಯಾದವ್ರಿಗೆ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಬನ್ನಿ, ಏನು ಮಾಡಿದ್ದೀವಿ ಹೆಂಗೆ ಮಾಡಿದ್ದೀವಿ ಅಂತ ಬನ್ನಿ ಸರ್, ನೀವು ಕೇಳಿ ಸರ್, ತೋರಿಸ್ತೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಸ್ವಾಗತ ಮಾಡ್ತೀನಿ. ಭಾನುವಾರ ದಿವಸ ಬೆಳಗ್ಗೆ ಸಿ ಪಿಗೆ ಬನ್ನಿ ನೀವು.
ಇಪ್ಪತ್ತು ಕೋಟಿ ಹದಿನೈದು
ಎಲ್ಲ ಒಂದು ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ವರ್ಕ್ಸ್ ಮಾಡ್ತಾ ಇದ್ದೀವಿ.
ಅದು ಗೇಟು.
ಬನ್ನಿ, ನೀವೆಲ್ಲ ಬನ್ನಿ, ನಿಮ್ಗೆ ಆಹ್ವಾನ ಮಾಡ್ತಾ ಇದ್ದೀವಿ, ಬನ್ನಿ. ನೀವು ವೆಹಿಕಲ್ ಅವ್ರು ಅರೇಂಜ್ ಮಾಡಿ ಅಂದ್ರೆ ಬೇಕಂದ್ರೆ ನಿಮಗೆಲ್ಲ ಬರೋದಕ್ಕೆ ಬೇಕಂದ್ರೆ ವೆಹಿಕಲ್ ಅರೇಂಜ್ ಮಾಡ್ತೀನಿ, ನೀವೆಲ್ಲರೂ ಬನ್ನಿ ನೋಡಿ. ಅಭಿವೃದ್ಧಿ ಬಗ್ಗೆ ನಾನು ಹೇಳೋದು ಸುಳ್ಳು ಬೇಡ, ನೀವೇ ಬಂದು ನೋಡ್ಕೊಳ್ಳಿ, ನೀವೇ ನೋಡಿ, ಕಾಪಿಗಳು ಕೊಡ್ತೀವಿ ನೋಡಿ, ಏನು ಅಭಿವೃದ್ಧಿ ಮಾಡ್ತಾ ಇದೀವಿ ಏನಂತ ಮಾಡಿ, ಅದನ್ನು ಮಾಡಿ, ಅದನ್ನು ನ್ಯೂಸ್ ಮಾಡಿ. ಎಲ್ಲಾದರೂ ಏನು ಕೆಲಸ ಆಗಿಲ್ಲ, ತೊಂದರೆ ಇರೋದನ್ನ ನ್ಯೂಸ್ ಮಾಡಿಕೊಡಿ ನಮಗೆ, ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ. ಇಲ್ಲ ನಮ್ಮ ಗಮನಕ್ಕೆ ತನ್ನಿ, ನಾವು ಕೆಲಸ ಮಾಡ್ತೀವಿ. ಇಲ್ಲ ನೀವು ನ್ಯೂಸ್ ಕೊಡಿ, ನಾನು ಅದನ್ನು ನೋಡ್ತೀನಿ, ನನಗೆ ಹೇಳಿ, ನಾನು ಕೆಲಸ ಮಾಡ್ತೀನಿ. ಮಾಡೋಕ್ಕೆ ಸಿದ್ಧವಾಗಿದೆ, ಯಾವುದೂ ಕೊರತೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಗ್ತಾ ಇದೆ ಎಲ್ಲ.
ಸರ್, ವಸತಿ ರಹಿತರಿಗೆ ನಿವೇಶನ ಮತ್ತು ಮನೆಗಳು ಕೊಡುವಂಥದ್ರ ಬಗ್ಗೆ ಏನು ಪ್ರಿಪ್ರೇಷನ್ ಏನಿದೆ ಸರ್?
ಇಲ್ಲೇ ಎಲ್ಲ ಮಾಡ್ತಾ ಇದ್ದೀವಿ ನಾವು, ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಅದೆಲ್ಲ ನಾವು ಹೇಳೋದು ಬೇಡ, ನಾವಿನ್ನೂ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅದ್ರ ಪಾಟಿಗೆ ಅದು ಕೆಲಸ ನಡೀತಾ ಇದೆ. ಇನ್ನೊಂದು ವೀಕಲ್ಲಿ ಅದನ್ನು ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಮಾಡಿದ್ಮೇಲೆ ಪೂರ್ತಿಯಾದಂಥ ನಿಮಗೆ ಫಿಗರನ್ನು ಕೊಡ್ತೀನಿ.
ಸರ್, ಸಿ ಎಂ ಸಭೆಯಲ್ಲಿ ಚಲವಾದಿ ನಾರಾಯಣಸ್ವಾಮಿ, ಕೆ ಎಚ್ ಮುನಿಯಪ್ಪ ಇಬ್ಬರು.
ನಮಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸಾವಿರದ ನಾನ್ನೂರು ಓಟ್ ಬಂದಿತ್ತು.
ಅಲ್ಲ, ಎರಡು ಪಂಚಾಯಿತಿ ಸೇರಿ ಮೂರು ಸಾವಿರದ ನಾನ್ನೂರು ಓಟ್ ಬಂದಿತ್ತು. ಪಾರ್ಲಿಮೆಂಟಲ್ಲಿ ಎರಡು ಸಾವಿರ ಪ್ಲಸ್ ಆಗಿದೆ. ಈ ಪಟ್ಟಣ ಪಂಚಾಯತಿನಲ್ಲಿ ಎರಡು ಸಾವಿರದ ಆರುನೂರು ಓಟು ಪ್ಲಸ್ ಆಗಿದೆ. ನಮಗೆ ಓಟು ಪ್ಲಸ್ ಆಗಿದ್ದೀವಿ, ಇದಾಗಿದೆ ಮಾತ್ರ. ಅದು ನಮ್ಮ ಕ್ಯಾಂಡಿಡೇಟ್ ಒಂದು ಐದು ಕ್ಯಾಂಡಿಡೇಟ್ ಬಂದುಬಿಟ್ಟು ಕಮ್ಮಿ ಓಟಲ್ಲಿ ಸೋತಿದ್ದಾರೆ. ಅದು ನಾವಲ್ಲಿ ಓಟ್ ತುಂಬ ತೊಗೊಂಡಿದ್ವಿ, ಸೋತಿದ್ದೀವಿ. ಯಾಕಂದರೆ ಬಿ ಜೆ ಪಿಗೆ ಆರು ಬಂದಿದೆ, ಕಾಂಗ್ರೆಸ್ಗೆ ಆರು ಬಂದಿದೆ, ಜೆ ಡಿ ಎಸ್ಗೆ ನಾಲ್ಕು ಬಂದಿದೆ. ಅವ್ರಿಗೆ ಮೆಜಾರಿಟಿ ಇದೆ, ಅವ್ರು ಮಾಡ್ಕೊಳ್ತಾರೆ.
ಅವರಿಬ್ಬರು ಒಂದಾಗಿ ನಿಮಗೆ ತೊಡಕಾಯ್ತಾ ಅಂತ?
ಇಲ್ಲ, ತೊಡಕ ಅಂತ ಏನೂ ಇಲ್ಲ. ನಾವು ನಮ್ಮ ಓಟ್ ಏನಿತ್ತು ನಮಗಿನ್ನ ಜಾಸ್ತಿ ಬಂತು. ಅಸೆಂಬ್ಲಿಗೆ ಬಂದಿದ್ದಕ್ಕಿಂತ ಪಾರ್ಲಿಮೆಂಟಲ್ಲಿ ಜಾಸ್ತಿ ಬಂತು, ಪಾರ್ಲಿಮೆಂಟ್ ಬಂದಿದ್ದಕ್ಕಿಂತ ಪಟ್ಟಣ ಪಂಚಾಯತಿಯಲ್ಲಿ ಜಾಸ್ತಿ ಬಂದಿದೆ ನಮ್ಮ ಓಟು. ನಮ್ಮದೇನು ಓಟೇನು ಕಮ್ಮಿ ಆಗಿಲ್ಲ, ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ. ಅಲ್ಲೊಂದು ಬೂತಲ್ಲಿ ಬಂದ್ಬಿಟ್ಟು ನನಗೆ ನನ್ನ ಎಲೆಕ್ಷನ್ ಹದಿಮೂರು ಓಟ್ ಬಂದಿತ್ತು, ಇವತ್ತು ಇನ್ನೂರು ಓಟ್ ಬಂದಿದೆ. ಹದಿಮೂರು ಓಟ್ ಬಂದಿರುವಂಥ ಬೂತಲ್ಲಿ ಇನ್ನೂರು ಓಟ್ ಬಂದಿದೆ. ನಾವು ಡೆವಲಪ್ ಆಗಿದ್ದೀವಿ. ಆದರೆ ಅವ್ರಿಗೆ ಮೆಜಾರಿಟಿ ಬಂದಿದೆ, ಅವ್ರಿಬ್ರಿಗೂ ಸೇರಿ ಮೆಜಾರಿಟಿ ಬಂದಿದೆ, ಸಂತೋಷ ಮಾಡಿ.
ಅಲ್ಲ, ಈ ಚುನಾವಣೆ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳ್ತಾರೆ.
ಈ ಇಂಥ ಚು ಎಲ್ಲ ಇದೆಲ್ಲ ಬಂದ್ಬಿಟ್ಟು ನಾವು ಚುನಾವಣೆ ಯಾವಾಗ ಸ್ಟಾರ್ಟ್ ಆಯಿತೋ ಆವಾಗಿಂದ ಹೇಳ್ಕೊಂಡು ಬರ್ತೀವಿ. ಈ ಚುನಾವಣೆ ಮುಂದಿನ ಚುನಾವಣೆಗೆ ದಿಕ್ಸೂಚಿ ದಿಕ್ಸೂಚಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ಚುನಾವಣೆ ನಿಂತಾಗ ನೀವು ಎಲ್ಲರೂ ಹೇಳ್ತಾ ಇದ್ರು ಸೋಲ್ತಾರೆ ಸೋಲ್ತಾರೆ, ಮುಗೀತು ಇವ್ರ ಕತೆ, ಇಲ್ಲಿಗೆ ಮುಗೀತು ಅಂತ ಹೇಳಿದ್ರು. ಜನ ಯಾರನ್ನ ಸೋಲಿಸಿದ್ರು ಯಾರನ್ನ ಗೆಲ್ಲಿಸಿದ್ರು ಅಂತ ನಿಮಗೆ ಗೊತ್ತಿದೆ. ಅದೆಲ್ಲ ಯಾವ ಚುನಾವಣೆ ಯಾವುದಕ್ಕೂ ದಿಕ್ಸೂಚಿ ಅಲ್ಲ, ಯಾವ ಚುನಾವಣೆಯಲ್ಲಿ ಯಾವುದಕ್ಕೂ ದಿಕ್ಸೂಚಿ ಅಲ್ಲ. ಇವಾಗಿರೋ ಪರಿಸ್ಥಿತಿಗೆ ಯಾವುದೇ ವ್ಯಕ್ತಿ ಮೇಲೆ ಹೋಗುತ್ತೆ, ವ್ಯಕ್ತಿ ಮೇಲೆ ಆಗುತ್ತೆ. ಒಳ್ಳೆಯವನ ಕೆಟ್ಟವನ ನೋಡಿಕೊಂಡು ಓಟ್ ಹಾಕೋದು ಹೆಂಗೆ ಅನ್ನೋದು ವ್ಯಕ್ತಿ ಮೇಲೆ ಹೋಗುತ್ತೆ. ಆದ್ದರಿಂದ ಇದೆಲ್ಲ ಯಾವುದು ಯಾವ ದಿಕ್ಸೂಚಿನ ಆಗೋದಿಲ್ಲ. ಅವ್ರಿಗೆ ದಿಕ್ಸೂಚಿ ಅಂತ ಅವ್ರು ಇಟ್ಕೊಳ್ಳಂಗಿದೆ, ಇಟ್ಕೊಳ್ಳಿ, ಒಳ್ಳೆ ಸಂತೋಷ.
ಒಂದೇ ಒಂದು ನಿಮಿಷ
ವೆಹಿಕಲ್ಸ್ ಅಂದರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತಿ ಮುಖ್ಯವಾದಂಥ ಒಂದು ಡಿಪಾರ್ಟ್ಮೆಂಟ್ ಅಂದರೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್. ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ರಾತ್ರಿ ಹಗಲು ಅವರು ಜನಕ್ಕೋಸ್ಕರ ಕಾಯೋರು, ಎಲ್ಲೇ ಒಂದು ಸಮಸ್ಯೆ ಆದರೂ ಏನೇ ಆದರೂ ಕಾಯೋರು. ಅದರಲ್ಲೂ ಸ್ಪೆಷಲಾಗಿ ನಮ್ಮ ಕೋಲಾರ ರೂರಲ್ ಸ್ಟೇಷನ್ ಹೆಂಗೆ ಅಂದರೆ ನಮಗೆ ಅರಬ್ಬಿ ಕೊತ್ತೂರಿಂದ ಹಿಡ್ಕೊಂಡು ತಂಬಳ್ಳಿವರೆಗೂ ಬರುತ್ತೆ ಹೈವೇ. ಈ ಹೈವೇನಲ್ಲಿ ನಿಮಗೆ ಗೊತ್ತಿದೆ ಆಕ್ಸಿಡೆಂಟ್ಗಳಾಗೋದು ಅದು ಇದು. ಯಾಕಂದರೆ ಇಮ್ಮಿಡಿಯೇಟಾಗಿ ಹೋಗಿ ಪೊಲೀಸವ್ರು ಅಟೆಂಡ್ ಆಗಬೇಕಂದ್ರೆ ಅವ್ರಿಗೆ ಒಳ್ಳೆ ಗಾಡಿಗಳಿರಬೇಕು ಓಡಾಡೋದಕ್ಕೆ. ಅದಕ್ಕೆ ನಾವೆಲ್ಲ ಏನು ತೀರ್ಮಾನ ಮಾಡ್ಕೊಂಡಿದ್ವಿ, ನಮ್ಮ ಶಾಸಕರ ಅನುದಾನದಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ವೆಹಿಕಲ್ ಕೊಡಬೇಕು ಅಂತ ಇದು ಮಾಡ್ಕೊ. ಆಲ್ರೆಡಿ ನಾನು ಎರಡು ವೆಹಿಕಲ್ಸ್ ಕೊಟ್ಟಿದ್ದೀನಿ ಕೋಲಾರ್ಗೆ, ಇವಾಗ ಮೂರನೇ ವೆಹಿಕಲ್ ಕೊಟ್ಟಿದ್ದೀವಿ. ಇನ್ನೂ ಒಂದು ಮೂರು ವೆಹಿಕಲ್ ಕೊಡಬೇಕು ಅಂತಿದ್ದೀವಿ, ಇನ್ನೂ ಒಂದು ಮೂರು ವೆಹಿಕಲನ್ನು ಕೊಡ್ತೀವಿ ನಮ್ಮ ಶಾಸಕರ ಅನುದಾನದಲ್ಲಿ ಕೊಡೋದು, ಶಾಸಕರ ಅನುದಾನದಲ್ಲಿ ಕೊಡ್ತೀವಿ. ಪೊಲೀಸವರಂದರೆ ಡೈಲಿ ರಾತ್ರಿ ಹಗಲು ಕೆಲಸ ಮಾಡೋರು, ನಮ್ಮೆಲ್ಲರಿಗೋಸ್ಕರ ಕಾಯೋರು. ಅದರಿಂದ ಒಳ್ಳೆ ಗಾಡಿಗಳು ಕೊಟ್ಟರೆ ಅವ್ರಿಗೂ ಚೆನ್ನಾಗಿರುತ್ತೆ. ಪ್ಲಸ್ಸು ಯಾವುದೇ ಒಂದು ಎಮರ್ಜೆನ್ಸಿ ಇದ್ದಾಗ ಹೋಗೋದಕ್ಕೆ ಹೊಸ ಗಾಡಿಗಳಂದರೆ ಎಮರ್ಜೆನ್ಸಿಯಾಗಿ ಹೋಗಿ ಬರೋದಕ್ಕೆ ಅವ್ರಿಗೆ ಕಾಲಾವಕಾಶ ಕಡಿಮೆ ಆಗುತ್ತೆ, ಆರಾಮಾಗಿ ಹೋಗ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ಆ ವೆಹಿಕಲ್ಸಲ್ಲಿ ಅವ್ರು ಕೊಟ್ಟಿದ್ದೀವಿ. ಇವಾಗ ಒಂದು ವೆಹಿಕಲ್ ಕೊಡ್ತಾ ಇದ್ದಾರೆ ಅವರು. ಮಾಲೂರು ನಂಜೇಗೌಡರು ಆಲ್ರೆಡಿ ಅವರು ಎರಡು ಕೊಟ್ಟಿದ್ದಾರೆ, ನಾನು ಮೊದಲು ಎರಡು ಕೊಟ್ಟಿದ್ದೀನಿ, ಇವಾಗ ಒಂದು ಮೂರನೇದು ಇಬ್ಬರು ಸೇರಿ ಮೂರು ಮೂರನೇದು ಕೊಟ್ಟಿದ್ದೀವಿ. ಅದೇ ಥರ ಎಲ್ಲ ಶಾಸಕರು ಕೊಟ್ಟಿದ್ದಾರೆ, ಎಲ್ಲ ತಾಲೂಕುಗಳಲ್ಲಿ ಅವರವರು ಅವ್ರವ್ರ ಇದರಲ್ಲಿ ಕೊಟ್ಕೊಂಡಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಅದರಿಂದ ನಾನು ಯಾಕಂದರೆ ಇವಾಗ ಟೂ ವೀಲರ್ಸ್ ಬಗ್ಗೆ ಹೇಳಿದ್ರು ನಮ್ಮ ನಂಜೇಗೌಡರು, ಟೂ ವೀಲರ್ಸು ಏನಾದರೂ ನಮಗೆ ರಿಕ್ವೈರ್ಮೆಂಟ್ ಇದೆ ಅಂತ ಏನಾದರೂ ಎಸ್ ಪಿ ಸಾಹೇಬ್ರು ಏನಾದರೂ ಹೇಳಿದ್ರೆ ಆಲ್ರೆಡಿ ನಾನು ನಾಲ್ಕು ಆರು ಟೂ ವೀಲರ್ ಕೊಟ್ಟಿದ್ದೀನಿ ಕೋಲಾರ್ಗೆ, ಗೊತ್ತು ನಿಮಗೆಲ್ಲ. ಟೂ ವೀಲರ್ಸ್ ನಾನು ಕೊಟ್ಟಿದ್ದೀನಿ, ನಾಲ್ಕು ಅಥವಾ ಆರು ಗೊತ್ತಿಲ್ಲ, ಜ್ಞಾಪಕ ಇಲ್ಲ, ಕೊಟ್ಟಿದ್ದೀವಿ. ಇನ್ನೂ ಯಾವುದಾದ್ರೂ ಟೂ ವೀಲರ್ಸ್ ಬೇಕು ಅಂದರೆ ಪೊಲೀಸರು ಓಡಾಡೋದಕ್ಕೆ ಏನಾದರೂ ಓಡಬೇಕಂದ್ರೆ ಎಷ್ಟು ಬೇಕಂದ್ರೂ ಟೂ ವೀಲರ್ ಕೊಡೋದಕ್ಕೂ ನಾವು ರೆಡಿ ಆಗಿದ್ದೀವಿ. ನಮ್ಮ ಡಿಪಾರ್ಟ್ಮೆಂಟ್ ಏನಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ನಿಯತ್ತಾಗಿ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ಮಾಡ್ತಾರೆ. ಅದರಿಂದ ಅವ್ರಿಗೆ ಪ್ರೋತ್ಸಾಹ, ಅವ್ರಿಗೆ ಸಹಾಯ ಅಂತ ಅವ್ರು ನಮ್ಮ ಒಂದು ಬೆಂಬಲ ಅವ್ರ ಕಡೆ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು.
ಸರ್.
ನಾನು ಈ ನಡುವೆ ಎಲ್ಲ ತುಂಬ ಮಾತಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ಎಲ್ಲ ಎಲ್ಲೂ ಯಾವುದೂ ಕಾಮೆಂಟು ಮಾಡೋದಿಲ್ಲ, ಯಾರ ಬಗ್ಗೆ ಏನು ಮಾತಾಡೋದಿಲ್ಲ. ನನಗೆ ಟೈಮು ಇಲ್ಲ, ನನ್ನ ಕೆಲಸ ಜಾಸ್ತಿ ಇದೆ, ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೂ ನಾನು ಭಾನುವಾರ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕೋಟಿ ರೂಪಾಯಿ ವರ್ಕ್ಗೆ ಸಿ ಟಿ ಏರಿಯಾದಲ್ಲಿ ರೋಡ್ಗಳದ್ದು ಇದೆಲ್ಲ ಬಂದ್ಬಿಟ್ಟು ಒಂದು ಇಪ್ಪತ್ತು ಕೋಟಿ ರೂಪಾಯಿ ವರ್ಕ್ಗಳಿಗೆ ನಾನು ಪೂಜೆಗಳು ಮಾಡುವಂತಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರನ್ನ ನಾನು ಕೇಳ್ಕೊಳ್ತೀನಿ ಇಷ್ಟೇ. ಇನ್ನೊಬ್ರು ಅವ್ರು ಇದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಮಾತಾಡಿದ್ರು, ಅವ್ರು ಮಾತಾಡಿದ್ರು ಅನ್ನೋದನ್ನು ಬಿಟ್ಬಿಡ್ರಿ. ನೀನು ಕೋಲಾರಕ್ಕೆ ಏನು ಮಾಡಿದ್ಯಾ ಅಂತ ಕೇಳಿ, ಕೋಲಾರಕ್ಕೆ ಏನು ಮಾಡಿದ್ಯಾ, ನಿನ್ನ ಕೊಡುಗೆ ಏನು ಅಂತ ಕೇಳಿ. ನಮ್ಮನ್ನೊಂದ್ಸಲಿ ಮೀಟಿಂಗ್ ಕರೆದಾಗ ಹೇಳಿದ್ರಲ್ಲ, ನಮ್ಮ ಸುರ್ಜೇವಾಲ ಸಾಹೇಬರು ಮೀಟಿಂಗ್ ಕರೆದಿದ್ದು, ನಾವೇನೋ ತುಂಬ ಏನೋ ಮಾಡ್ಬಿಡ್ತಾರಪ್ಪ ಏನೋ ಅಂತ ನಾವು ಭಯ ಪಟ್ಕೊಂಡು ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಒಂದೇ ಕೋಲಾರ ಜನ ನಿನಗೆ ಆಶೀರ್ವಾದ ಮಾಡಿದಾರಲ್ಲಪ್ಪ, ನಿನ್ನ ಕೊಡುಗೆ ಏನು ಕೋಲಾರ್ಗೆ ಅಂತ ಕೇಳ್ಬಿಟ್ರು. ಒಳ್ಳೆ ಮಾತಾ ಕೆಟ್ಟ ಮಾತಾ? ಒಳ್ಳೆ ಮಾತಲ್ವಾ? ಆ ರೀತಿಯಲ್ಲಿ ಕೋಲಾರ ಡೆವಲಪ್ಮೆಂಟ್ ಬಗ್ಗೆ ಕೇಳಿ ನಾನು ಏನಾದರೂ ಹೇಳ್ತೀನಿ. ಬೇರೆ ಅವ್ರು ಮಾತಾಡಿದ್ದಾರೆ, ಇವ್ರು ಮಾತಾಡಿದ್ರು, ಯಾರು ಮಾತಾಡಿದ್ರು, ಯಾರ ಬಗ್ಗೆನೂ ಕ ಮಾತಾಡೋದು ಬೇಡ, ಯಾರ ಬಗ್ಗೆ ಏನು ಹೇಳೋದು ಬೇಡ. ಇನ್ನೊಂದು, ನಾನು ನೀವು ಅನ್ಕೋಬೋದು ಇವರೇನಾದರೂ ಬೇರೆ ಯಾರಾದರೂ ಹೇಳ್ಕೊಟ್ಬಿಟ್ಟವ್ರೋ ಮಾತಾಡ್ತಾರೆ ಅದು ಇದು ಅಂತ. ನನಗೆ ಯಾರು ಹೇಳ್ಕೊಟ್ರು, ಯಾರು ಏನು ಹೇಳಿದ್ರು ನಾನು ಯಾರ ಮಾತು ಕೇಳೋನಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕು ನಾನು ಮಾತಾಡ್ತೀನಿ. ಇವಾಗಂತೂ ಅಭಿವೃದ್ಧಿ ಬಗ್ಗೆ, ಕೋಲಾರ ಬಗ್ಗೆ ಏನಾದರೂ ಕೇಳಿ ಮಾತಾಡ್ತೀನಿ.
ನೇಮಕ.